ತಾಯಿ ಪಿಕ್ಚರ್ಗೆ ಕ್ಲಾಸಿಗೆ ಕೆಲ್ಸಕ್ಕೆ ಹೋದೆ. ಫಸ್ಟ್ ಶಾಟು ಒಂದು ಸಂಧಿ ಜಾಗದಲ್ಲಿ ಝೂಮ್ ಹಾಕು ಅಂತ ಹೇಳಿದ್ರು ಡೈರೆಕ್ಟರ್ ಪೆರಾಲವರು. ನಾನು ಸರ್ ಇದು ಸಿಗೋದಿಲ್ಲ ಸರ್, ಆಗೋದಿಲ್ಲ, ಚೆನ್ನಾಗಿಲ್ಲ ಸರ್ ಅಂತ ಹೇಳಿದೆ. ಆಮೇಲೆ ಗುಡಕ್ ನಾನು ಡೈರೆಕ್ಟ್ರು ನೀಯ ಅಂತ ಹೇಳಿದ್ರು. ನಾನು ಹೇಳಿದೆ, ನೀವೇ ಸರ್ ಅಂತ ಹೇಳಿದೆ. ಅದು ಏನು ಈ ಶಾಟ್ ಬೇಕೇ ಬೇಕಾ ಸರ್ ಹಾಗೆ ಹೀಗೆ ಅಂತ ಹೇಳಿದೆ. ಆಮೇಲೆ ಈಗ ನನಗೆ ಫಸ್ಟ್ ಪಿಕ್ಚರ್ ಫಸ್ಟ್ ದಿವಸ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದೇನೇ ಇದು ಈ ಥರದ್ದು ಸ್ಟಾರ್ಟ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಸಂಗ ಇವನು ಆನಂದ್ನಾಗ ಶಂಕರ್ನಾಗ್ ಶಂಕರ್ನಾಗ್ ಹೇಳಿದೆ, ಅಣ್ಣ ಈ ಝೂಮಲ್ಲಿ ಫೋಕಸ್ ಸಿಗೋದಿಲ್ಲ, ಅವ್ರಿಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಸರಿ ಆಯ್ತು ಇರು ನಾನು ಹೇಳ್ತೀನಿ ಅಂತೇಳಿ. ಆಮೇಲೆ ಸರ್ ಪರಲ್ಲ ಸರ್, ಝೂಮ್ ಹಾಕಿದ್ರೆ ಫೋಕಸ್ ಸಿಗ್ತಾ ಇಲ್ಲ, ಬ್ಲ್ಯಾಕ್ ಲೆನ್ಸಲ್ಲಿ ಬೇಕಾದ್ರೆ ಸಿಗುತ್ತೆ ಅಂತ ಹೇಳಿದ್ರು. ಅದು ಸೊಲೂನು ತಾನೇ ಅವರು ಅಂತ ಹೇಳಿದ್ರು. ಅವನು ಭಯ ಆಗ್ಬಿಟ್ಟೈತೆ ನೀವು ಮಾತಾಡೋ ಸ್ಟೈಲ್ ನೋಡಿ, ಅದಕ್ಕೆ ಅವನು ಅದು ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ, ಆಗೋದಿಲ್ಲ ಅಂದ್ಬಿಟ್ಟು ಅಷ್ಟೇ. ಅಂದರೆ ಫೋಕಸ್ ಸಿಗೋದಿಲ್ಲ ಅಂತ ಹೇಳ ಹೇಳ್ಬೇಕಾಗಿತ್ತು, ಅದನ್ನ ಹೇಳ್ದಲ್ಲೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವನೇ ಅಂತ ಹೇಳಿದ್ರು. ಸರಿ ಆಯ್ತು ಗುಡಕ್ ರೆಡಿ ಏನ ಪಟಕ್ರೆ ಅಂತ ಹೇಳಿದ್ರು. ಯಾವ್ದು ಹಾಕೊಂತೀಯ ಅದು ಲೆನ್ಸು ಅಂತ ಹೇಳಿದ್ರು. ಆವಾಗ ಒಂದು thirty five thirty two lens ಹಾಕ್ಕೊಂಡು ರೆಡಿ ಶಾರ್ಟ್ ತೆಗೆದೆ. ತೆಗೆದಾದ್ಮೇಲೆ ಓಕೆ ನೆಕ್ಸ್ಟ್ ಸರ್ ಅಂತ ಹೇಳಿದೆ. ನೆಕ್ಸ್ಟ್ ಸರ್ ಅಂದ್ರೆ ಹಿರಿಯ ಆಲೋಚನೆ ಏನಾದ್ರು ಹೇಳ್ಕೊಂಡು ಅಂತ ಹೇಳಿದ್ರು. ಓಕೆ ಸರ್ ಅಂದೆ. ಆಮೇಲೆ ನಾನು ರೆಡಿಯಾ ಈ ಶರ್ಟ್ ಅಂದ, ಹಾಂ ರೆಡಿ ಸರ್. ಅಪ್ಪ ಆವಾಗ ಶಂಕರ್ನಾಗು ನಾನು ಸ್ಪಾಟಲ್ಲಿ ಇತ್ತು ಅಂದರೆ ಒಂಥರ ಪಾದರಸ ಇದ್ದಂಗೆ ಇರ್ತಿದ್ದು. ಆ ಶಂಕರ್ನಾಗ್ ಹೇಳೋನು, ಸಾ ನಾಲ್ಕು ಗಂಟೆಗೆ ಹೋಗ್ಬೇಕು ಕಣೋ ಅನ್ನೋರು, ರೆಡಿ ಮೂರು ಗಂಟೆಗೆ ಹೋಗ್ಬಿಡು, ಇಲ್ಲಾಂದ್ರೆ ಒಟ್ಟು ಟೈಮಿಗೆ ಹಾಗೆ ಹೊಟ್ಟು ಹೋಗ್ಬಿಡು ಅಂತ ಹೇಳ್ತಿದ್ದೆ. ಅಷ್ಟು ಫಾಸ್ಟಾಗಿ ಕೆಲಸ ಮಾಡ್ಕೊಡ್ತಿದ್ದೆ. ಪರಾಲಾಗೆ ಒಂಥರ ಇಷ್ಟ ಆಗೋಗ್ಬಿಡ್ತು, ಏನೇ ಹುಡುಗ ಪಾದರಸ ಥರ ಇದ್ದಾನೆ, ಹೇಳಿದ್ದೆಲ್ಲ ಚಕ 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 ಅಂತ ಮಾಡಿಕೊಡ್ತಾನಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಸರಿ ದೇವರಾಯನ ದುರ್ಗದಲ್ಲಿ ಮೂರು ದಿವಸದ ಕೆಲಸನ ಎರಡು ದಿವ್ಸಕ್ಕೆ ಶಿಫ್ಟ್ ಮಾಡ್ಕೊಂಬಿಟ್ರು. ಇವನು ಮಾಡ್ತಾ ಇರೋ ಸ್ಪೀಡು ಕೆಲಸ ನೋಡ್ಬಿಟ್ಟು ಎರಡು ದಿವ್ಸಕ್ಕೆ ಶಿಫ್ಟ್ ಮಾಡ್ಬಿಟ್ರು. ಅದು ನಂಗೆ ಗೊತ್ತಿಲ್ಲ. ಸರಿ ಒಂದು ದಿವಸ ಏನಾಗೋಯ್ತು ಅಂದರೆ, ಅನಂತ್ ನಾಗ್ ಅವರು ಒಂದು ಲೇಟಾಗಿ ಬರಬೇಕು, ಶಂಕರ್ ನಾಗ್ ಬೇಗ ಬರಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಚಂದ್ರು ಅವರು ಅದನ್ನು ಫಾಲೋ ಮಾಡ್ತಾಯಿದ್ರು, ಕೆ ಸಿ ಎನ್ ಚಂದ್ರು ಅವರು. ಸರಿ ಆಮೇಲೆ ನನಗೆ ಹೇಳಿದ್ರು, ಯಾಕೆ ಕೃಷ್ಣ ಏನು ಇಷ್ಟೊಂದು ಅರ್ಜೆಂಟ್ ಮಾಡಿದ್ರು ಅಂತ. ಇಲ್ಲಣ್ಣ ಮೂರು ದಿವ್ಸದ ಕೆಲಸ ಎರಡು ದಿವ್ಸ ಶಿಫ್ಟ್ ಮಾಡಿದಾರಣ್ಣ ಅಂತ ಹೇಳಿದ್ರು. ಹೌದಾ, ಓಕೆ ಪ್ರೊಡ್ಯೂಸರ್ ಅಲ್ವಾ, ಖುಷಿ ಕಣೋ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದ್ರು. ಅಲ್ಲಿಂದ ಅವರು ಯೋಚನೆ ಮಾಡ್ಬಿಟ್ಟು ಶಂಕರ್ ನಾಗು ಬರೋದು ಸ್ವಲ್ಪ ಲೇಟ್ ಆಗ್ಬೋದು ಕಣೋ, ಯೋಚನೆ ಮಾಡ್ರಿ, ಬೆಂಗಳೂರಿಂದ ಬರೋದು, ಅದೇನೋ ಒಟ್ಟಿನಲ್ಲಿ ಡೈರೆಕ್ಟ್ರ್ ಬಿಟ್ಟಿದ್ದು ಅಂತ ಹೇಳಿದೆ. ಸರಿ ಡೈರೆಕ್ಟ್ರ್ ಬೆಳಿಗ್ಗೆ ಐದು ಗಂಟೆಗೆ ಡೋರ್ ಟ್ಯಾಪ್ ಮಾಡ್ಬಿಟ್ರು. ಇನ್ನೇ ಕುಡಿಸಿಟ್ಯಾ ಅಂತ ಹೇಳಿದ್ರು. ಇಲ್ಲ ಸರ್ ಅಂದೆ. ಇದಕ್ಕೆ ಫೋನ್ಯಾ? ಓಕೆ ಫೋನ್, ಸರಿ ವಾ ಪರವಾಗಿಲ್ಲ, ಒಳ್ಳೆ ஒரு ಪೇಸ್ಟ್ ಎಡ್ತ್ಕೋ ಅಂತ ಹೇಳ್ಬಿಟ್ಟು ಒಂದು ಚ ಎರಡು ಚೇರ್ ಕೊಟ್ಬಿಟ್ರು ನನಗೆ. ಅವ್ರು ಎರಡು ಬಾಟ್ಲು ನೀರು ಇಟ್ಕೊಂಡ್ಬಿಟ್ರು. ವಾ ಲೊಕೇಶನಿಗೆ ಪೋಲ ಅಂತ. ಸರ್ ಅದು ವಾಯ ಸುಮ್ಮ ನಡ್ಕೊಂಡು ಲೊಕೇಶನ್ಗೆ ಹೋಗ್ಬಿಡ್ತಿದ್ದು. ಅಂದರೆ ಅಲ್ಲೇ ದೇವರಾಯನದುರ್ಗದಲ್ಲಿ ನಾವು ಅಲ್ಲೇ ಇಳ್ಕೊಂಡಿದ್ದು. ಅಲ್ಲಿಂದ ಹಂಗೆ ನಡ್ಕೊಂಡು ಲೊಕೇಶನ್ಗೆ ಹೋಗ್ಬಿಡ್ತಿದ್ದು. ಲೊಕೇಶನ್ಗೆ ಹೋಗಿ ಕಾಯ್ ಕೂತ್ಕೊಂಡ್ಬಿಡ್ತಿದ್ದು ಅಲ್ಲಿ ಕಾಯ್ಕೊಂಡು, ಬ್ರಷಲ್ಲಿ ಅಲ್ಲಿ ಉಜ್ಕೊಂಡು ಬಾಟ್ಲಲ್ಲಿ ನೀರು ಇದು ಮಾಡಿಕೊಂಡು ಮುಖನ ಒಂದು ಸ್ವಲ್ಪ ಇದು ಮಾಡಿಕೊಂಡು ರೆಡಿಯಾಗಿರ್ತಿದ್ದು. ಇವನು ಅನಂತ್ ಶಂಕರ್ನಾಗ್ ಬಂದ ಒಂದು ದಿವಸ, ಏನೋ ನನ್ನ ಮಕ್ಳು ಐದು ಗಂಟೆಗೆ ಬಂದು ಸಾಯ್ತಿರಲ್ಲ, ಇಲ್ಲೋ ಯಾರೋ ಬರ್ತಾರೆ ಅಂತ. ಯಾರು ಬರ್ತಾರೋ ಬಿಡ್ತಾರೋ, ಡೈರೆಕ್ಟ್ರು ಕ್ಯಾಮ್ರಾಮನ್ ಬಂದಿದ್ದಾರೆ, ಬಾ ನೀನು ಸುಮ್ಮನೆ ಅಂತ ಹೇಳ್ಬಿಟ್ಟು ಅವ್ನು ಬರ್ತಿದ್ದಂಗೆ ಪ್ಯಾಂಟ್ ಬಿಚ್ ಬಿಸಾಕಿ ಪ್ಯಾಂಟ್ ಹಾಕೊಂಡು ಶರ್ಟ್ ಬಿಚ್ ಶರ್ಟ್ ಬಿಚ್ಚಾಕಿ ಶರ್ಟ್ ಹಾಕೊಂಡು ಹಾಂ ರೆಡಿ ಇರಪ್ಪ ಅಂದ್ರೆ ಅವನ ಅಷ್ಟು ಇದು ಮೇಕಪ್ ಕೂಡ ಅವ್ರದ್ದು ಇರಲಿಲ್ಲ, ಒಂದು ವೆಟ್ಲಾತ ಸುಮ್ಮನೆ ಹಿಂಗೆ ಹಿಂಗೆ ಅನ್ಕೊಂಬಿಡೋರು.
ವಾಕಿಂಗ್ ಅಲ್ಲ.
ಅಷ್ಟು ಫಾಸ್ಟ್ ಅವನು, ಅವನಷ್ಟು ಫಾಸ್ಟ್ ಒಂದು ಒಬ್ಬ ಕಲಾವಿದ ಅಥವಾ ಒಬ್ಬ ಡೈರೆಕ್ಟ್ರು ಒಬ್ಬ ಪ್ರೊಡ್ಯೂಸರ್ ನಾನು ನೋಡಲೇ ಇಲ್ಲ, ಅಷ್ಟು ಫಾಸ್ಟ್ ಎಲ್ಲ ವಿಷಯದಲ್ಲೂ. ಹಾಂ ಬಂದೆ ಎಲ್ಲ ಆಯಿತು, ಶೂಟಿಂಗ್ ಮಾಡ್ದೆ ಎಲ್ಲ ಆದ್ಮೇಲೆ ಇವ್ರು ಹೇಳಿದ್ರು, ಶಂಕರ್ இந்த பையன் இருக்கானே ரொம்ப ஃபாஸ்ட், நல்லா ஒர்க் பண்ணுவான், இதெல்லாம் பண்ணுவான், நான் ஒரு ஐடியா பண்ணியிருப்பேன். இப்போது ವಿಷ್ಣುವರ್ಧನ್ದು ಸ್ವಾಮಿಯವರು ಡೈರೆಕ್ಟ್ರು ಮಲಯ ಮಾರುತ, ಅದಕ್ಕೆ ಒಂದು ದೊಡ್ಡ ಸೆಟ್ ಹಾಕಿದ್ರು. ಹಂಗೆ ಸಾಂಗ್ ವಚ್ಚಿಕೆ ಇಂದ ಪಯ್ಯ ನಮಗೆ ಫಿನಿಶ್ ಮಾಡಿ ಕೊಡುಕ್ರಾ ಅಂತ ಹೇಳ್ಬಿಟ್ಟು ಹೇಳಿದ್ರು. ಕೆ ಸಿ ಎನ್ ಚಂದ್ರು ಗಾಬರಿ ಆಗ್ಬಿಟ್ರು. ಸಾರ್ ಆ ಸೆಟ್ಟಲ್ಲಿ ನಾವು ಕೆಲಸ ಮಾಡ್ಬೇಕು ಅಂದ್ರೆ ಮೂರು ದಿವಸ ಆದರೂ ಬೇಕಾಗುತ್ತೆ ಸಾಂಗ್ ಮಾಡೋದಕ್ಕೆ. ಹಾಗೆ ಇಲ್ಲ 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 ಇಂದ ಪಯ್ಯ ಎಡ್ತುಕೋ ಎಡ್ತು ಕೊಡುಕ್ರಾ, ನೀ ಕವಲ ಪಡೋದೆ ಅಂತ ಹೇಳ್ಬಿಟ್ಟು ಆ ಮಲೆ ಮಾರುತ ಸಾಂಗ್ ಮಾಡಿದ ದೇವಸ್ಥಾನ ಸೆಟ್ಟು ಇದಕ್ಕೆ ಓಕೆ ಮಾಡ್ಕೊಂಬಿಟ್ರು. ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಒಂದ್ಸಾರಿ ಅವ್ರು ಸೆಟ್ ಕೀಳ್ತೀನಿ ಅಂದ್ಬಿಟ್ರೆ ಆ ಟೈಮಿಂಗ್ ಕರೆಕ್ಟಾಗಿ ಕಿತ್ಬಿಡ್ತಾರೆ, ಯಾಕೆಂದ್ರೆ ನೆಕ್ಸ್ಟ್ ಸೆಟ್ ಹಾಕ್ಬೇಕಲ್ಲ ಅಂತೇಳಿ. ಸರಿ, ಇವರು ಐದು ಗಂಟೆಗೆ ಟೈಮ್ ಕೊಟ್ಬಿಟ್ಟಿದ್ದಾರೆ. ಐದು ಗಂಟೆವರೆಗೂ ಅಷ್ಟೇ, ಐದು ಗಂಟೆ ಮೇಲೆ ನಾನು ಶೂಟಿಂಗ್ ಮಾಡೋಕೆ ಬಿಡೋದಿಲ್ಲ, ಆಚೆ ಹೋಗ್ಬೇಕಾಗತ್ತೆ ಅಂತ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಆ ಮಲೆ ಮಾರುತ ಸೆಟ್ಟಲ್ಲಿ ಈ ಡೈರೆಕ್ಟ್ರು ಒಪ್ಕೊಂಬಂದ್ಬಿಟ್ಟಿದ್ದಾರೆ. ಡೈರೆಕ್ಟ್ರು ಮತ್ತು ನಮ್ಮ ಚಂದ್ರಣ್ಣ ಇಬ್ಬರು ಒಪ್ಕೊಂಬಂದ್ಬಿಟ್ಟಿದ್ದಾರೆ. ಸರಿ, ನನಗೆ ಬೆಳಗ್ಗೆ ಹೇಳ್ತಾರೆ, ಕೃಷ್ಣ ಒಂಚೂರು ಬೆಳಗ್ಗೆ ಬೇಗ ಸ್ಟಾರ್ಟ್ ಮಾಡ್ಬಿಡೋಣ ಅಂದ್ರೆ ಆಯ್ತಣ್ಣ ಬಿಡು, ಏಳು ಗಂಟೆಗೆ ಸೆಟ್ ಹಾಕೊಳ್ಳೋಣ ಅಂತ. ಅದು ಅಲ್ದಲ್ಲೇ ಬೇಗ ಬೇಗ ಮಾಡ್ಬೇಕು, ಯಾಕೆಂದರೆ ನಮಗೆ ಇರೋದೇ ಐದು ಗಂಟೆ ಆರು ಗಂಟೆವರೆಗೂ ಅಷ್ಟೇ ಸೆಟ್ಟು, ಆಮೇಲೆ ಕಿತ್ತಾಕ್ಬಿಡ್ತಾರೆ ಅವರು ಅಂತ. ಹಂಗಲ್ಲ ನಾವು ಆ ಸೆಟ್ಟಿಗೆ ಲೈಟಿಂಗ್ ಮಾಡೋದು ಅಂದ್ರೆ ಏನು ಹುಡುಗಾಟನ, ಏನಣ್ಣ ಇದು ಅಂತ. ಹೆಂಗೋ ನಿಮ್ಮ ಡೈರೆಕ್ಟ್ರು ನಿನ್ನ ನಂಬಿದಾನೆ, ನೀನು ಅದನ್ನು ಹೆಂಗೆ ಮಾಡ್ತೀಯೋ ಗೊತ್ತಿಲ್ಲ ಅಂದ್ಬಿಟ್ರು. ನೋಡಿದ್ರೆ ಅಲ್ಲಿ ಹೋದರೆ ಲೈಟ್ನೆಸ್ಗಳಿಲ್ಲ.
ಒಂದು ಆರು ಜನ ಲೈಟ್ ಮೆನ್ಸ್ ಜಾಗದಲ್ಲಿ ಇಬ್ಬರೇ ಇಬ್ಬರು ಲೈಟ್ ಮೆನ್ ಇದ್ದಾರೆ. ನಾನು ಮನೋಹರ ಅಂತೇಳಿ ನನ್ನ ಅಸಿಸ್ಟೆಂಟು, ಈಗ ಕ್ಯಾಮ್ರಾಮನ್ ಆಗಿದ್ದಾನಲ್ಲ ಅವನು, ನಾವಿಬ್ಬರೇ. ನಾವು ನಮ್ಗೆ ಎಲ್ಲ ಥರದಲ್ಲೂ ಗೊತ್ತಲ್ಲ, ಲೈಟಿಂಗ್ ಮಾಡೋದು ಗೊತ್ತು, ಲೈಟ್ ಬಾಯ್ಸ್ ಆಗಿ ಕೆಲಸ ಮಾಡಿದ್ದೀವಿ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದೀವಿ, ಎಲ್ಲ ಥರದಲ್ಲೂ ಗೊತ್ತಿರೋದ್ರಿಂದ ಸೊ ನಾವೇ ಇಬ್ಬರು ಇಳಕ್ ಇಳಿದ್ಬಿಟ್ಟು ಲೈಟಿಂಗಿಗೆ. ಒಂದು ಸಾರಿ ಲೈಟಿಂಗ್ ಮಾಡ್ಬಿಟ್ಟು ಎಲ್ಲ ಪೆರಲ್ಲ ಬೊಂಬಡಿ ಹೊಡಿತಾ ಇದ್ರು, ಓ ಟೈಮ್ ಆಚೆ ಆ ಟೈಮ್ ಆಚೆ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ಅನ್ನೋದು. ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆ ಹೊತ್ತಿಗೆ ಎಲ್ಲ ಸೆಟ್ ಲೈಟಿಂಗ್ ಎಲ್ಲ ಮಾಡಿ ಫಿನಿಶ್ ಮಾಡ್ಬಿಟ್ಟು ಓನ್ಲಿ ಕೀ ಲೈಟ್ ಮಾತ್ರ ಚೇಂಜ್. ಅಲ್ಲಿಂದ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡೋದು. ಆಮೇಲೆ ನಾನು ಅವಾಗ ಮಾವ ಆಗ್ತಿದ್ದೆ, ಚಂದ್ರಣ್ಣ ಸರ ಸರ ಅಂತೇಳಿ ಒಂದಿಷ್ಟು ಪ್ಯಾಕೆಟ್ಗಳು ಕಟ್ಟಿಸ್ಕೊಂಡು ಹಿಂದ್ಗಡೆನೆ ನಿಂತ್ಕೊಂಡ್ಬಿಟ್ರು ಒಂದು ಬ್ಯಾಗ್ ಇಟ್ಕೊಂಡು. ಕೃಷ್ಣ ಯಾವಾಗ ಕೇಳ್ತಾನೋ ಕೊಟ್ಬಿಡ್ರಿ ಅಂತೇಳಿ ಪಟ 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 ಅಂತೇಳಿ ಹೊಡೆದು ನಾಲ್ಕು ಗಂಟೆಗೆ ಪ್ಯಾಕಪ್ ಮಾಡ್ದು.
ಅಲ್ಲ, ಅವರೇ ನಿಂತಿದ್ರ?
ಹಾ, ಅವರೇ ನಿಂತ್ಕೊಂಡ್ಬಿಟ್ರು.
ಏನು?
ಮಾವ ಮಾವ ಆ ಅದು ಏನಕ್ಕೆ ನಾನು ಹೇಳ್ದೆ, ಏನೋ ನೀವು ಯಾಕಣ ಅಂದ್ರೆ ಸುಮ್ಮನೆ ಇರೋ, ಕೆಲಸ ಮಾಡೋ ವ್ಯಕ್ತಿಗಳು ಡಿಸ್ಟರ್ಬ್ ಮಾಡಬಾರ್ದು, ಏನು ಇಷ್ಟೊಂದು ಫಾಸ್ಟಾಗಿ ಮಾಡ್ತೀಯಲ್ಲಿ, ಒಂದು ನಿಮಿಷ ಬಾರ ಇಲ್ಲಿ ಬಾರಲ್ಲಿ ಅಂತ ಹೇಳ್ಬಿಟ್ಟು ಕಾಫಿ ಟೀ ಎಲ್ಲ ತರಿಸ್ಕೊಳಕ್ ಇದು ಮಾಡೋರು. ಇದೆಲ್ಲ ಕುಡಿತಾ ಕೂತ್ಕೊಂಡ್ರೆ ಆಗೋದಿಲ್ಲ ಅಣ್ಣ, ಊಟನೂ ಇಲ್ಲ, ಊಟ ನಾವು ಇಲ್ಲೇ ಮಾಡ್ಕೋಬೇಕು ಇಲ್ಲಿ ಜೊತೆಲಿ, ಹಂಗಿದ್ರೇನೆ ಆಗೋದಿಲ್ದಾರ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡೋದು. ಐದು ಗಂಟೆ ನಾಲ್ಕು ನಾಲ್ಕೂವರೆ ಹೊತ್ತಿಗೆ ಫಿನಿಶ್ ಮಾಡೋದು. ಫಿನಿಶ್ ಮಾಡ್ಕೊಟ್ಟ ತಕ್ಷಣ ಅವತ್ತು ಅವರು ಪೆರಾಲ ಹೇಳಿದರು, ನೀನು ನಂಬರ್ ಒನ್ ಕ್ಯಾಮ್ರಾಮನ್ ಆಗ್ತೀವ ಅಂದರು. ನೀನು ಕ್ಯಾಮ್ರಾಮನ್ ಅಂದರೆ ಪ್ರೊಡ್ಯೂಸರ್ ಸೈಡ್ ಕ್ಯಾಮ್ರಾಮನ್. ಇವತ್ತು ಶ್ರುತಿ ಅವರು ಏನು ಹೇಳಿದ್ರು ಆ ಮಾತನ್ನ ಅವತ್ತು ಅವ್ರು ಹೇಳಿದ್ರು. ನಾನು ಟೆಕ್ನಿಷಿಯನ್ಸಲ್ಲಿ ನನ್ನ ನೋಡಿದಾಗ ದೊಡ್ಡ ಡೈರೆಕ್ಟರ್ ಅವರು ಪೆರಾಲ ಅವರು. ನಾನು ನೋಡಿದ ಟೆಕ್ನಿಷಿಯನ್ಗಳಲ್ಲಿ ಈಗೋ ಇಲ್ದಲೆ, ಗಾಂಚಲಿ ಇಲ್ದಲೆ, ಯಾವ ವಿಷಯಕ್ಕೂ ತಲೆ ಹಾಕ್ದಲೆ, ಏನು ಹೇಳಿದ್ರು ಕತ್ತು ಬಗ್ಗಿಸ್ಕೊಂಡು ಕೆಲಸ ಮಾಡೋ ಅಂಥ ವ್ಯಕ್ತಿ ಅಂದ್ರೆ ನೀನೊಬ್ಬನೇ. ನೀನು ನಿಜವಾಗ್ಲೂ ಭೂತಾಯಿನ ಯಾರು ಕಣ್ಣಿಂದ ನೋಡ್ತಾನೋ ಅಂದರೆ, ಈ ಭೂತಾಯಿನ ನೋಡೋ ವಿಷಯದಲ್ಲಿ ನಾನು ಇನ್ನೊಂದು ವಿಷಯ ಇದೆ ಹೇಳ್ತೀನಿ. ಭೂಮಿನ ಯಾರು ಕರೆಕ್ಟಾಗಿ ನೋಡ್ಕೊಂಡು ನಡೀತಾನೋ ಅವನು ಗುರಿ ಸೇರ್ತಾನೆ. ಅಂದರೆ ಯಾವ ಥರದಲ್ಲ ತಗೋ, ಈಗ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದೀಯಾ, ನೀಟಾಗಿ ರೋಡ್ ನೋಡ್ಕೊಂಡೆ ಡ್ರೈವಿಂಗ್ ಮಾಡಿದ್ರೆ ನೀಟಾಗಿ ಹೋಗಿ ಸೇರ್ಕೊಂತೀಯ. ಎಲ್ಲೋ ನೋಡ್ತಾ ಹೋಗ್ತಾ ಇದು ಮಾಡ್ತಾ ಅಂದ್ರೆ ಯಾವನೋ ಒಬ್ಬ ಬಂದ ಅಡ್ಡ ಗುದ್ಬಿಡ್ತಾನೆ. ಇದನ್ನ ಆ ವ್ಯಕ್ತಿ ಹೇಳಿದ್ರು, ನೆಲ ಯಾರು ನೋಡ್ಕೊಂಡು ಮುಂದೆ ಹೋಗ್ತಾ ಇರ್ತಾನೋ ಅವನು ಗುರಿ ಸೇರೋದು ಜಾಸ್ತಿ ಹೋಗ್ತಾ ಇರ್ತಾನೆ ಅವನು ಪಾಡಿಗೆ. ಅವನಿಗೆ ಯಾವುದ್ರಲ್ಲಾರ ತಗೋ, ನೀನು ಕಾರ್ ಡ್ರೈವಿಂಗ್ ಎಲ್ಲಾರ ತಗೋ, ಬಸ್ ಡ್ರೈವಿಂಗ್ ಎಲ್ಲಾರ ತಗೋ, ಏನೇ ನೀನು ನಡ್ಕೊಂಡು ಹೋಗು, ಏನಾರು ಮಾಡು. ಈಗ ನಡ್ಕೊಂಡು ಹೋಗ್ಬೇಕಾದ್ರೆ ನೀನೇನು ಯೋಚನೆ ಮಾಡ್ತಾ ಇರ್ತೀಯಳು, ನಾನು ಇಷ್ಟು ಗಂಟೆಗೆ ಅವ್ರಿಗೆ ಹೋಗಿ ಮೀಟ್ ಮಾಡಬೇಕು ಅಂತ ಇರ್ತೀಯ. ನೀನೇನು ಮಾಡ್ತೀಯ, ದಾರಿ ನೋಡ್ಕೊಂಡು ಹೋಗ್ತಾ ಇರ್ತೀಯ ಅಷ್ಟೇ, ಅಲ್ಲಿ ಹೋಗಿ ಸೇರ್ಕೊಂತೀಯ. ಇಲ್ಲಾಂದ್ರೆ ಎಲ್ಲಿ ಸೇರ್ತೀಯ, ಗುರಿನೇ ಇಲ್ಲ ಅಂದಮೇಲೆ ಅನ್ನೋದು ಒಂದು ಮಾತನ್ನ ಅವತ್ತು ಅವರು ಹೇಳಿದ್ರು. ಆ ವ್ಯಕ್ತಿ ಯಾವ ಥರ ಅಂತ ಹೇಳಿದ್ರೆ, ಭಾಳ ಒಳ್ಳೆ ಹೃದಯ ಅಂತ ವ್ಯಕ್ತಿ. ಮಾತುಗಳು ರೋಪ್ ಹಾಕ್ತಾರೆ, ಐ ಏನೇ ಬಿಡೋಕ್ ಅಂತ ಅದೆಲ್ಲ ಹೇಳ್ತಾರೆ. ಬಟ್ ಹೃದಯವಂತ ವ್ಯಕ್ತಿ, ಎಲ್ಲ ವಿಷಯನೂ ಇವನು ಹಿಂಗೆ ಹಿಂಗೆ ಆಗ್ತದ ಕಣ ನೋಡೋ ಇವನು ಬೇಕಾರೆ ಅಂತ ಹೇಳ್ಬಿಟ್ಟು ಹೇಳಿದ ಅಂತ ವ್ಯಕ್ತಿ ಅಂದ್ರೆ ಅವರು. ಆವಾಗ ನನಗೆ ಒಂಥರ ಅನ್ನಿಸ್ತಿತ್ತು ಅವಾಗ, ಹೌದಾ ಅಂತ ಹೇಳ್ಬಿಟ್ಟು. ಇದಾದ್ಮೇಲೆ ನಾನು ಬಂಧ ಮುಕ್ತ ಮಾಡಿದೆ. ತಾಯಿ ಆದ್ಮೇಲೆ ಬಂಧ ಮುಕ್ತಾಗ ಹೋದೆ, ಕೆ ವಿ ರಾಜು ಡೈರೆಕ್ಟ್ರು. ಅದು ಕೂಡ ಅಷ್ಟೊತ್ತಿಗೆ ನಮ್ಮ ಬಾಸ್ಗೆ ಒಂದು ಸಿನಿಮಾ ಡೈರೆಕ್ಷನ್ ಸಿಕ್ಬಿಡ್ತು. ಅದು ಉದಯ್ ಉದ್ದಿಗತೆ ಹೀರೋ ಆಗಿ ಮಾಡಿದ್ನಲ್ಲ ಅವರು. ಆರಂಭ ಪಿಕ್ಚರ್ ಸ್ಟಾರ್ಟ್ ಆಯಿತು ಡೈರೆಕ್ಷನ್ನಲ್ಲಿ, ಅವರು ಅಲ್ಲಿಗೆ ಹೋಗ್ಬಿಟ್ರು. ಬಂಧ ಮುಕ್ತಗೆ ಯಾರು ಕ್ಯಾಮ್ರಾಮ್ಯಾನು? ಕ್ಲಾಶು ಕೆ ವಿ ರಾಜು ಅಂತ ಹೇಳಿದ ತಕ್ಷಣ ಕೆ ವಿ ರಾಜು ನಿನ್ನ ಶಿಷ್ಯನ್ ಬಿಡು ಪರವಾಗಿಲ್ಲ ನಾನು ನೋಡಿ ಮಾಡ್ಕೊತೀನಿ ಅಂತ ಹೇಳಿದ್ರು. ಕೆ ವಿ ರಾಜು ಸ್ವಲ್ಪ ಆ್ಯಂಗಲ್ ವೈಸು ಇದೆಲ್ಲ ಸೂಪರ್ ಅವರು. ಅವ್ರೇನು ಮಾಡಿದ್ರು, ಆಯಿತು ಪರವಾಗಿಲ್ಲ ಕಳಿಸು ಕೃಷ್ಣನ್ ಕಳಿಸು ಅಂತ ಹೇಳಿದ್ರು. ನಾನು ಹೋದೆ. ಹೋದ್ಮೇಲೆ ಒಂದು ಇವು ದೊಡ್ಡ ಶಾಟ್ ಕಣೋ ಮಾಡ್ತೀಯಾ ಅಂದರು. ಮಾಡೋಣ ಬಸ್ ಅಂತ ಹೇಳಿದೆ. ಕೆ ವಿ ರಾಜು ನಾನು ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನಾನು ಸ್ಟಿಲ್ ಫೋಟೋಗ್ರಾಫರು. ಅಲ್ಲಿಂದ ಪರಿಚಯ ನಾವಿಬ್ಬರು. ಅವ್ರ ಅಣ್ಣ ಅವರು ಡೈರೆಕ್ಷನ್ನಲ್ಲಿ ಅಸಿಸ್ಟೆಂಟ್ ಕೆಲಸ ಮಾಡ್ತಿದ್ದಾಗ ನಾವು ಒಂದೇ ರೂಮಲ್ಲಿ ಒಂದೇ ಜಾಗದಲ್ಲಿ ಇದ್ದಂಥ ಅರ್ಧ ಇಡ್ಲಿ ಹಂಚ್ಕೊಂಡು ತಿಂತಿದ್ದವರು ನಾವು, ಕೆ ವಿ ರಾಜು ನಾನು. ಅಲ್ಲಿ ವಾಸು ಇವರೆಲ್ಲ ಅಲ್ಲಿ ಬಂದೋಗೋರು, ಪ್ರತಿಯೊಬ್ಬರು ಅಲ್ಲಿ ಬರೋರು. ವಾಸು ಬರೋರು, ದೇವರಾಜ್ ಬರೋರು, ಅವಿನಾಶ್ ಬರೋರು, ನಮ್ಮ ಶಶಿಕುಮಾರ್ ಬರೋರು, ತುಂಬ ಜನ ಕಲಾವಿದರುಗಳು ಅಲ್ಲಿ ಬರೋರು. ಇವತ್ತೇನು ಟಾಪ್ ಇಲ್ಲೇ ಗಾಯತ್ರಿ ನಗರ ಅಲ್ಲೊಂದು ರೂಮ್ ಮಾಡ್ಕೊಂಡಿದ್ದು. ನಾವು ಇದು ಮಾಡಿಕೊಂಡು ಹಳೆ ಪರಿಚಯ ನಮ್ಮಿಬ್ಬರಿಗೂ, ನಾವು ಇಬ್ಬರು ಇದ್ದವರು. ನಾನು ಕೆಲಸ ಮಾಡಿದ್ರೆ ಅವನಿಗೆ ಊಟ, ಅವ್ನ ಕೆಲಸ ಮಾಡಿದ್ರೆ ನನಗೆ ಊಟ, ಆ ಥರದಲ್ಲಿ ಇದ್ದವರು. ಸೊ ಬಂದ ಮುಕ್ತ ನನಗೆ ಅವನ ಜೊತೆ ಕೆಲಸ ಮಾಡಬೇಕು ಅಂತ ಗೊತ್ತಾದ ತಕ್ಷಣವೇ ಒಂಥರ ಖುಷಿ ಆಯಿತು. ಹೋದೆ. ಹೋದ್ಮೇಲೆ ಅವನು ಫಸ್ಟ್ ಶಾಟೇ ಹೇಳ್ದ, ಒಂದು ಚಾಲೆಂಜಿಂಗ್ ಶಾಟ್ ಮುಂಚೆ ಮಾಡ್ತೀಯಾ ಅಂತ ಹೇಳೋದು. ಆಯಿತು ಬಸ್ ಅಂದೆ. ಇಟ್ಟ ಶಾಟು ಯಾವ ಥರ ಅಂತ ಹೇಳಿದ್ರೆ, ಅದು ಮಗಳು ಸ್ನಾನ ಮಾಡಿಸಿ ಬೆಡ್ ಕಾಫಿ ಕೊಟ್ಟು ಡ್ರೆಸ್ ಮಾಡಿಸಿ ಅವಳು ಮೇಕಪ್ ಮಾಡಿಕೊಂಡು ಅವಳು ಕಾಲೇಜ್ ಡ್ರೆಸ್ ಎಲ್ಲ ತಗೊಂಡು ಬುಕ್ಕೆಲ್ಲ ತಗೊಂಡು ಆಚೆ ಹೋಗ್ಬೇಕು. ಇಲ್ಲಿವರೆಗೂ ಒಂದು ಶಾಟು. ಅದು ಎಷ್ಟು ಲೊಕೇಶನ್ ಚೇಂಜ್ ಅಂದರೆ, ಒಂದು ಬೆಡ್ರೂಮು, ಒಂದು ಅಡುಗೆ ಮನೆ, ಒಂದು ಹಾಲು, ಒಂದು ಕಾರ್ ಗ್ಯಾರೇಜು, ಇಷ್ಟು ಲೊಕೇಶನ್ ಇರುತ್ತೆ. ಸೊ ಇಷ್ಟು ಡ್ರ ಲೊಕೇಶನ್ ಚೇಂಜ್ ಇರುತ್ತೆ. ಚೇಂಜ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಒಂದು ಮಾಡಿ ಮೇಲೆ ರೂಮು, ಕೆಳಗಡೆ ಹಾಲು, ಆಚೆ ಕಡೆ ಇದು ಕಾರ್ ಗ್ಯಾರೇಜು, ಇವ್ರು ಏನು ಅಡುಗೆ ಮನೆ ಒಳಗಡೆ ಇಷ್ಟನ್ನು ಮಾಡಬೇಕು. ಇಷ್ಟನ್ನು ಮಾಡಬೇಕು ಅಂದ್ರೆ ಏನು ಮಾಡೋದೀಗ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಸರಿ ನಾನು ಹೇಳಿದೆ, ಮಾಮ್ ಇಲ್ಲಿ ಒಂದು ಟ್ರಾಲಿ ಬೇಕು, ಇಲ್ಲೊಂದು ಇಂಟೆಂಟ್ ಡಾಲಿ ಬೇಕು, ಆಮೇಲೆ ಒಂದು ಕ್ರೈನ್ ಬೇಕು ಅಂತ ಹೇಳಿದೆ. ಹಾಂ ಹಾಕೋ, ಎಲ್ಲ ಹಾಕೋ ಅಂತ ಹೇಳ್ದೆ. ಅದನ್ನು ಅವಾಯ್ಡ್ ಮಾಡಿಕೊಂಡು ಹೋಗ್ತಾ ಇರೋದು ಅಂತ. ನಿನ್ನ ಶಿಫ್ಟ್ ಮಾಡೋದು ಹೆಂಗೆ ಅನ್ನೋದನ್ನು ಯೋಚನೆ ಮಾಡ್ಕೊ, ಯಾಕಂದರೆ ಶಿಫ್ಟ್ ಮಾಡುವಾಗ ಚೇಂಜ್ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ರು. ಓಕೆ, ಅದೆಲ್ಲ ನೋಡ್ಕೊತೀನಿ ನಾನು ಅಂತ ಹೇಳಿದೆ. ಸರಿ ಮಾಡ್ದೆ. ಅಂದ್ಬಿಟ್ಟು ನನ್ನ ಅಸಿಸ್ಟೆಂಟ್ ಒಬ್ಬ ಸುಬ್ಬಣ್ಣ ಅಂತ ಹೇಳಿದ್ದ ಜೊತೆಲಿ, ಅವನು ಫೇಮಸ್ ಫೋಕಸ್ ಪುಲ್ಲರ್. ಸೊ ನಾನು ಅವನಿಗೆ ಹೇಳಿದೆ, ಆ ಹುಡುಗನಿಗೆ, ನೋಡಪ್ಪ ಇಷ್ಟು ಚೇಂಜ್ ಓವರ್ ಇರುತ್ತೆ, ಹದಿನೆಂಟು ಹದಿನೇಳು ಮಾರ್ಕ್ ಇರುತ್ತೆ ಮಾಡ್ಬೇಕು ಫೋಕಸ್ನ ಅಂತ ಹೇಳಿದಾಗ, ಬಸ್ ರೆಡಿ, ಅದರಲ್ಲಿ ಎರಡು ಫೋಕಸ್ ಮಾತ್ರ ನೀವು ಮಾಡ್ಕೊಳ್ರಿ, ಮಿಕ್ಕಿದ್ದು ನಾನು ಮಾಡ್ತೀನಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟಿದ್ದೆ, ನುಗ್ಗುದು ತೆಗೆದೆ ಶಾಟು, ಒಂದು ಟೇಕಲ್ಲಿ ಓಕೆ ಮಾಡ್ಬಿಟ್ಟೆ. ಅದರಲ್ಲೂ ಪ್ರಭಾಕರ್ ಅವರು, ಅವರು ಟೆಕ್ನಿಷಿಯನ್ ಇದರಲ್ಲಿ ಇದು ಫೇಮಸ್ಸು. ಏಯ್ ಗ್ರೇಟ್ ಮಚ್ಚಿ, ಸೂಪರ ಮಾಡಿದೆ ಬಿಡ ಅಂತೇಳಿ. ಅವಾಗೆಲ್ಲ ಈ ಮಾನಿಟ್ರ್ ಏನಿಲ್ಲ, ನಾವು ನೋಡಬೇಕು ಅಂತೇನಿಲ್ಲ, ಒಟ್ಟಿನಲ್ಲಿ ಅವ್ರಿಗೆ ಜಡ್ಜ್ಮೆಂಟಲ್ಲಿ ಗೊತ್ತಾಗೋಗ್ಬಿಡ್ತು ಸಖತ್ ಶಾಟ್ ಇದು ಅಂತೇಳಿ. ಆ ಶಾಟ್ ತೆಗೆದೆ, ಶಾಟ್ ತೆಗೆದ ತಕ್ಷಣ ಕೆ ವಿ ರಾಜು ಫಿಕ್ಸ್ ಆಗೋಗ್ಬಿಟ್ಟ, ನನ್ನ ಮಗ ನೆಕ್ಸ್ಟ್ ಪಿಕ್ಚರ್ ನಾನು ಏನೋ ಮಾಡಿದ್ರೆ ಇವನೇ ಕ್ಯಾಮ್ರಾಮನ್ ಅಂತೇಳಿ ಅವನ ಮೈಂಡಲ್ಲಿ ಫಿಕ್ಸ್ ಆಗೋಗ್ಬಿಟ್ಟಿದೆ. ನನಗೆ ಹೇಳಿರ್ಲಿಲ್ಲ, ಅವನ ಮೈಂಡಲ್ಲಿ ಫಿಕ್ಸ್ ಆಗೋಗಿತ್ತು. ಸರಿ, ಆ ಇದೆಲ್ಲ ಮಾಡಿ ಆದಮೇಲೆ ನಮಗೆ ಒಂದು ಒಳ್ಳೆ ಹೆಸರು ಬಂತು ನನಗೆ. ಇಲ್ಲ ತಾಯಿಗೆ ಹೋದ, ಅಲ್ಲಿ ಒಳ್ಳೆ ಹೆಸರು ಮಾಡ್ಕೊಂಬಂದ, ಬಂದ ಮುಕ್ತಾಗ ಬಂದ, ಅಲ್ಲಿ ಒಳ್ಳೆ ಕೆಲಸ ಮಾಡ್ದ ಅಂತ ಹೇಳ್ಬಿಟ್ಟು ಅವರು ನವಭಾರತ ಅಂತೇಳಿ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ರು, ಅಂಬರೀಷ್ ಅಂಡ್ ಮಹಾಲಕ್ಷ್ಮಿ ಮಕ್ಕಳು ಸಿನಿಮಾ. ಸೊ ಇದು ಅಂಬರೀಷ್ ದೊಡ್ಡ ಹೀರೋ ಅವಾಗ, ಹೊಸಬ ಕ್ಯಾಮ್ರಾಮನ್ ಅಂದ್ರೆ ಒಪ್ತಾನ ಇಲ್ವಾ ಅಂತ ಗೊತ್ತಾಗಲ್ಲ. ಸರಿ, Venu producer K C N Venu ಅವರು, ಅವ್ರು ಹೇಳಿದ್ರು, ಅಂಬರೀಷಿಗೆ ನಾನು ಹೇಳ್ಕೊಂತೀನಿ ಬಿಡ, ನೀನು ಯಾಕೆ ಹೇಳ್ತೀನಿ, ನಿನಗೆ ಯಾರು ಬೇಕಳು ಹಾಕು ಅಂತ ಬಿಡ, ಎಲ್ಲ ಹೋಗೋ ಬಾರೋ ಫ್ರೆಂಡ್ಗಳೇ. ಸರಿ ಓಕೆ, ನನಗೆ ಅವ್ನು ಕೃಷ್ಣ ಸಾಕೋಣ ಅಂತ ಹೇಳಿದ್ರು. ಸರಿ, ನನ್ನ ಹತ್ರ ಮೀಟ್ರ್ ಇಲ್ಲ ಅವಾಗ, ಲೈಟ್ ಮೀಟ್ರು, ಈಗ ಮೀಟ್ರ್ ಬೇಕು ನನಗೆ. ಸರಿ, ನಾನೇನು ಮಾಡಿದೆ, ಕೆ ವಿ ರಾಜ್ಗೆ ಹೇಳಿದೆ, ಮಾ ಮೀಟ್ರ್ ಇಲ್ಲ ಕಣೋ, ಏನು ಮಾಡೋದು ಹಾಗೆ ಇರೋ ನಮ್ಮ ಪ್ರೊಡ್ಯೂಸರ್ ಮಾತಾಡ್ತೀನಿ ಅಂತೇಳಿ. ಅವ್ರು ಏನು ಮಾಡಿದ್ರು, ನನಗೆ ಅಡ್ವಾನ್ಸ್ ದುಡ್ಡು ಕೊಡೋದಕ್ಕೆ ಒಂದು ಮೀಟ್ರ್ ತಂದು ಕೊಟ್ಬಿಟ್ರು, ತಗೊಳ್ಳೋ ಅಂತ ಹೇಳ್ಬಿಟ್ಟು. ಇವತ್ತಿಗೂ ಇಟ್ಟಿದ್ದೀನಿ ಆ ಮೀಟ್ರ್. ಆ ಮೀಟ್ರನ್ನ ಇಟ್ಕೊಂಡೆ, ಇಟ್ಕೊಂಡು ತುಮಕೂರಲ್ಲಿ ಶೂಟಿಂಗು, ತುಮಕೂರಲ್ಲಿ ಓಪನಿಂಗ್ ಸಿನಿಮಾ, ತುಮಕೂರಲ್ಲಿ ಶೂಟಿಂಗು, ತುಮಕೂರಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀವಿ. ಎಲ್ಲ ರೋಡ್ ಶಾಟ್ಗಳು, ಮಕ್ಕಳು, ಒಂದು ಬ್ಯೂಟಿಫುಲ್ ಶಾಟ್ ಇಟ್ಟ, ಟ್ರಾಲಿ ಶಾಟು, ಒಂದು ಏಳೆಂಟು ಶಿಫ್ಟಿಂಗ್ ಥರ. ಅವ್ನು ಶಿಫ್ಟಿಂಗ್ನಲ್ಲಿ ನಂಬರ್ ಒನ್ ಯಾರು ಕೆ ವಿ ರಾಜ್ ಶಾಟ್ಗಳು ಹಿಡಿದ್ರೆ ಪಾಟ್ ಪಾಟ್ ಅಂತ ಶಿಫ್ಟ್ ಆಗ್ತಾ ಇರ್ಬೇಕು. ನಿಮಗೆ ಆ ಥರ ಶಿಫ್ಟಿಂಗ್ ನೀವು ನೋಡ್ತೀರಾ ಅಂತ ಹೇಳಿದ್ರೆ, ನನಗೆ ಗೊತ್ತಿದ್ದಂಗೆ ನಿಮ್ಗೆ ಈಸಿಯಾಗಿ ಸಿಗಬೇಕು ಅಂತ ಹೇಳಿದ್ರೆ ಬಂದ ಮುಕ್ತ ಇದು ಏನು ಇದು ಹಿಂದಿರ್ತಿತ್ತು, ಇಲ್ಲಾಂದ್ರೆ ಅದು ನೋಡಿದ್ರೆ ಗೊತ್ತಾಗುತ್ತೆ ಅವ್ನು ಶಿಫ್ಟಿಂಗ್ನಲ್ಲಿ ಎಷ್ಟು ಪಾಪ್ಯುಲರ್ ಇದು ಅಂತ. ಕದನ ಕದನದ ಕದನದಲ್ಲಿ ತೆಗೆದಿದ್ದೀನಿ. ಅದು ಯಾವ ರೇಂಜಿಗೆ ಅವನಿಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ, ಏನ್ ಬೇಕಾದ್ರೂ ಇವನ್ ಕೈಲಿ ಮಾಡಿಸ್ಬೋದು ಅನ್ನೋ ಥರದಲ್ಲಿ ಆಯ್ತು. ಅಲ್ಲಿಂದ ದೊಡ್ಡ ದೊಡ್ಡ ಸಿನಿಮಾಗಳು ಸ್ಟಾರ್ಟ್ ಆಯ್ತು.
ಅಂಬರೀಷ್ ಹೆಂಗೆ ಒಪ್ಕೊಂಡ್ರು?
ಅಂಬರೀಷ್ ಏನು ಮಾತಾಡ್ಲಿಲ್ಲ.
Chitraloka Chitraloka.